Hello friends, welcome back my channel. Friends, ಇವತ್ತೊಂದು ಕ್ರೋಶ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಡಿಫ್ರೆಂಟ್ ಆಗಿದೆ ಡಿಸೈನು. ನಾನು ಅದಕ್ಕೆ ಇಲ್ಲಿ ಆರಳೆ ದಾರನ ತೊಗೊಂಡಿದ್ದೀನಿ. ಈ ರೀತಿ ಆರು ಥ್ರೆಡ್ಸ್ ಇತ್ತು, ಸ್ವಲ್ಪ ಲೈಟ್ ಡಾರ್ಕ್ ಶೇಡಲ್ಲಿ ಸ್ಯಾಂಪಲ್ ಪೀಸ್ಗಲ್ವ ಮ್ಯಾಚ್ ಆಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಈ ರೀತಿ ಆರು ಥ್ರೆಡ್ನ ತೊಗೊಂಡಿದ್ದೀನಿ, ರಾಮ ಗ್ರೀನ್ ಕಲರು. ನೋಡಿ, ನಾನು ಆರಳೆ ದಾರನ ನಾಟ್ ಮಾಡ್ಕೊಂಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಹಾಗೆ ಫಿಂಗರ್ಗೆ ಸುತ್ತಕೊಂಡು ನಾವು ಪಲ್ಲುನ ಸೀದಾ ಸೈಡಿಂದ ತಗೋಬಾರ್ದು, ರಾಂಗ್ ಸೈಡ್ ಅಂದರೆ ಉಲ್ಟಾದಲ್ಲಿ ಇಟ್ಕೊಂಡು ಉಲ್ಟಾ ಸೈಡಿಂದ ತಗೋಬೇಕು. ಈ ರೀತಿ ಸೀದಾ ಸೈಡು ಈ ಸೈಡ್ ಇದೆ, ಇದು ಉಲ್ಟಾ ಸೈಡು. ನಾನು ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ ಇವತ್ತು. ನೋಡಿ, ನಾವು ರಾಂಗ್ ಸೈಡಿಂದ ಅಂದರೆ ಉಲ್ಟಾ ಸೈಡಿಂದ ನಾವು ತಗೋಬೇಕು. ಥ್ರೆಡ್ನ ಬಟ್ಟೆಗೆ ಪಾಸ್ ಮಾಡ್ಕೊಳ್ಳಿ. ಈ ರೀತಿ ಪಾಸ್ ಮಾಡಿಕೊಂಡು ನಾಟ್ ಮಾಡ್ಕೊಳ್ಳಿ. ಇಲ್ಲಿ ನಾರ್ಮಲಾಗಿ ನಾಟೆಲ್ಲ ಮಾಡ್ತೀವಲ್ಲ, ಆ ರೀತಿ ಬಟ್ಟೆಗೆ ನಾಟ್ ಮಾಡ್ಕೊಳ್ಳಿ. ಒಂದೆರಡರಿಂದ ಮೂರು ನಾಟ್ ಹಾಕ್ಕೊಳ್ಳಿ ಈ ರೀತಿ. ಇದು ಬ್ಯಾಕ್ ಸೈಡ್ಗೆ ಬರುತ್ತೆ ನಮಗೆ. ನಾಟ್ ಮಾಡಿಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಈ ಥ್ರೆಡ್ನ ಈ ರೀತಿ ಬ್ಯಾಕ್ ಸೈಡ್ಗೆ ಇಟ್ಕೊಳ್ಳಿ. ನೋಡಿ, ನಾಟ್ ಮಾಡ್ಕೊಂಡ್ಮೇಲೆ ನೀವೆಲ್ಲಿ ನಾಟ್ ಮಾಡ್ಕೊಂಡಿರ್ತೀರೋ ಅದೇ ಪ್ಲೇಸಿಂದ ಮತ್ತೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಳ್ಳಿ. ಥ್ರೆಡ್ನ ತಗೊಂಡು ಇಲ್ಲಿಗೆ ಒಂದು ಸಿಂಗಲ್ ಕ್ರೋಶೆ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಎರಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ. ಒಂದೆರಡು ನಾಟ್ ಹಾಕಿ ಒಂದೆರಡು ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ ಸ್ಟಾರ್ಟಿಂಗು. ಇಲ್ಲಿಂದ ನಾವು ಟೂ ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಈ ರೀತಿಯಾಗಿ ಟೂ ಟೂ ಚೈನ್ ಹಾಕ್ಕೊಳ್ಳೋದು, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋದು. ಬೇಸ್ ಇಷ್ಟೇ ಫ್ರೆಂಡ್ಸ್. ಇದು ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ಎರಡು ಚೈನ್ ಹಾಕೋಬೇಕು, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಇಲ್ಲಿ ರಿಂಕಲ್ ಬರ್ದಾಗೆ ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸಿಂಗಲ್ ಕ್ರೋಶನ ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ನಾನು ಇದೇ ರೀತಿ ಟೂ ಟೂ ಚೈನ್ ಹಾಕ್ಕೊಂಡು ಲಾಕ್ ಮಾಡಿಕೊಂಡು ಒಂದಷ್ಟು ದೂರ ಹಾಕ್ಕೊಂಡಿದ್ದೀನಿ ಸ್ಯಾಂಪಲ್ ಪೀಸ್ಗಲ್ವಾ. ನೋಡಿ, ಇವಾಗ ಬಟ್ಟೆನ ಸೀದಾ ಮಾಡ್ಕೊಳ್ಳೋಣ. ಉಲ್ಟಾ ಸೈಡಿಂದ ಟೂ ಟೂ ಚೈನ್ ಚೈನ್ನ ಸಿಂಗಲ್ ಕ್ರೋಶನ ಮಾಡ್ಕೊಂಡಾಯ್ತು. ಇವಾಗ ಇಲ್ಲಿ ಎಂಡ್ ಮಾಡ್ಕೊಳ್ಳೋ ಜಾಗದಲ್ಲಿ ಎಂಡ್ ಮಾಡ್ಕೊಳ್ಳೋದು ಬೇಡ, ಹಾಗೆ ಉಲ್ಟಾ ಮಾಡ್ಕೊಳ್ಳೋಣ. ಬಟ್ಟೆ ಥ್ರೆಡ್ ಹಾಗೆ ಇರಲಿ, ಇದೇ ಥ್ರೆಡ್ಡಲ್ಲಿ ನಾವು ಕಂಟಿನ್ಯೂ ಮಾಡ್ಕೊಳ್ಳೋಣ.
ನೋಡಿ, ಕಂಟಿನ್ಯೂ ಮಾಡ್ಕೋಬೇಕು ಇಲ್ಲಿನೇ. ಫಸ್ಟಿಗೆ ಒಂದು ಚೈನ್ ಹಾಕ್ಕೊಳ್ಳೋಣ. ಒಂದು ಚೈನ್ ಹಾಕ್ಕೊಂಡು ಏನು ಟೂ ಚೈನ್ ಇದೆಯೋ ಅದರೊಳಗಡೆ ಒಂದು ಸಾರಿ ಲಾಕ್ನ ಮಾಡ್ಕೊಳ್ಳೋಣ. ಒಂದು ಸಾರಿ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳೋಣ. ಇಲ್ಲಿ ರೌಂಡ್ ಬೀಡನ್ನ ತಗೊಳ್ಳೋಣ, ಯಾವುದಾದ್ರೂ ತೊಗೊಬೋದು ರೌಂಡ್ ಬೀಡು. ಇದಕ್ಕಿಂತ ಸ್ವಲ್ಪ ಬಿಗ್ ಸೈಜ್ ಆದರೂ ತೊಗೋಬೋದು ಅಥವಾ ಸ್ಮಾಲ್ ಸೈಜ್ ಆದರೂ ತೊಗೊಬೋದು, ನಿಮ್ಮ ಚಾಯ್ಸು ಬೀಡೆಲ್ಲ. ಒಂದು ತ್ರೀ ಬೀಡ್ಸ್ ತಗೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನಾವು ತ್ರೀ ಬೀಡ್ಸು ಒಟ್ಟಿಗೆ ತಗೊಳ್ಳೋಣ. ನೋಡಿ, ತ್ರೀ ಬೀಡ್ಸ್ ಒಟ್ಟಿಗೆ ತಗೊಂಡೆ. ತಗೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ನೋಡಿ, ಬೀಡನ್ನ ಒಟ್ಟಿಗೆ ತಗೊಂಡು ಬೀಡನ್ನ ಲಾಕ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಈ ರೀತಿ ಟೈಟ್ ಮಾಡ್ಕೊಳ್ಳೋಣ. ಈ ರೀತಿ ಶೇಪ್ ಅನ್ನೋದು ಬೀಡ್ ಬರುತ್ತೆ. ಮತ್ತು ಇಲ್ಲಿ ನೆಕ್ಸ್ಟ್ ಸಿಂಗಲ್ ಕ್ರೋಶೆ ಇದೆಯಲ್ಲ, ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಟೂ ಚೈನ್ ಒಳಗಡೆ ಸಿಂಗಲ್ ಕ್ರೋಶೆನ ಮಾಡ್ಕೊಂಡು ನಾವು ಮತ್ತೆ ಸಿಂಗಲ್ ಕ್ರೋಶೆ ಇರತ್ತವು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡಿ ಸಿಂಗಲ್ ಕ್ರೋಶೆ ಇರತ್ತವು ಸಿಂಗಲ್ ಕ್ರೋಶೆನ ಮಾಡಿದ್ದೀವಿ. ಇವಾಗ ಮತ್ತೆ ಟೂ ಚೈನ್ ಒಳಗಡೆ ಒಂದು ಸಾರಿ ಸಿಂಗಲ್ ಕ್ರೋಶೆ, ಮತ್ತು ಇಲ್ಲಿ ಟೂ ಚೈನ್ ಇದೆಯಾ ಸಿಂಗಲ್ ಕ್ರೋಶೆ ಇದೆಯಲ್ಲ ಪಕ್ಕದಲ್ಲಿ, ಅಲ್ಲಿಗೆ ಒಂದು ಸಾರಿ ಸಿಂಗಲ್ ಕ್ರೋಶೆ ಈ ರೀತಿ ಮಾಡಿಕೊಂಡು ಇಲ್ಲಿಂದ one chain two chain two ಚೈನ್ನ ಹಾಕ್ಕೊಳ್ಳೋಣ. ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡ್ವಲ್ಲ ಅದರಿಂದ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ಅಲ್ಲಿ ಗ್ಯಾಪ್ ಇರುತ್ತೆ ನಮಗೆ. ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಈ ರೀತಿಯಾಗಿ ಮಾಡ್ಕೋಬೇಕು. ಮತ್ತು ಅದ್ರ ಮೇಲೆ two chain or three chain ಕೂಡ ಹಾಕೊಬೋದು. ತ್ರೀ ಚೈನ್ ಹಾಕಿ ಕೂಡ ಕಂಬ ಮಾಡ್ಕೋಬೋದು. ಮತ್ತು ನೀಡ್ಲು ಮೇಲೆ ಒಂದು ಟೈಮ್ ಥ್ರೆಡ್ನ ಸುತ್ಕೊಂಡು ಇವಾಗ ಏನು ಟೂ ಚೈನು ಮತ್ತು ಕಂಬ ಮಾಡ್ಕೊಂಡ್ರಿ ಫಸ್ಟಿಗೆ ಅದ್ರ ಮಿಡಲಲ್ಲಿ ಗ್ಯಾಪ್ ಇರುತ್ತೆ ನಮಗೆ. ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಒಂದು ಡಬಲ್ ಕ್ರೋಶೆ ಕಂಬ, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು, ಇದು ಒಂದು ರೀತಿ ಚೈನ್ ರೀತಿ ನಮಗೆ ಕನ್ವರ್ಟ್ ಆಗುತ್ತೆ. ಮತ್ತು ಟೂ ಚೈನ್ನ ತಗೊಳ್ಳೋಣ. ಟೂ ಚೈನ್ ಹಾಕೊಳ್ಳೋದು, ಒಂದು ಕಂಬನ ಪ್ರೀವಿಯಸ್ ಕಂಬದ ಒಳಗಡೆ ನಾವು ಕಂಬನ ಮಾಡ್ಕೋಬೇಕು. ನೋಡಿ, ಈ ರೀತಿ ಫಿಲ್ ಆದಮೇಲೆ ಎರಡು ಚೈನ್ ಹಾಕ್ಕೊಳ್ಳೋದು, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಫ ಅದ್ರ ಹಿಂದೆ ಇರೋ ಕೆಳಗಡೆ ಇರುತ್ತಲ್ಲ ಒಂದು ಕಂಬ ಮತ್ತು ಟೂ ಚೈನು, ಅದ್ರ ಮಿಡಲ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಈ ರೀತಿಯಾಗಿ ಒಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೋಬೇಕು. ನೋಡಿ, ಒಂದು ರೀತಿ ಚೈನ್ ರೀತಿ ನಮಗಿದು ಕನ್ವರ್ಟ್ ಆಗುತ್ತೆ. ಇದೇ ರೀತಿ ನಾವು ಮಾಡ್ಕೊಳ್ಳೋಣ, ಒಂದು ಸಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಎರಡು ಚೈನ್ ಹಾಕ್ಕೊಳ್ಳೋದು, ಹಿಂದೆ ಮಾಡಿರೋ ಲೂಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಕಂಬ, ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳೋದು. ಇಲ್ಲಿ ಫೈವ್ ಆಯಿತು, ಇನ್ನೂ ಒಂದು ಮಾಡ್ಕೊಳ್ಳೋಣ. ಎರಡು ಚೈನು, ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಲಾಸ್ಟ್ ಇರೋ, ಅಂದರೆ ಈಗೇನು ಕಂಬ ಮಾಡ್ತಾಯಿದೀಯೋ ಅದರಿಂದ ಇರೋ ಚೈನ್ ಒಳಗಡೆ ನಾವು ಈ ರೀತಿ ಹಾಕ್ಕೊಂಡು ಒಂದು ಕಂಬ ಮಾಡ್ಕೋಬೇಕು. ನೋಡಿ, ಫಸ್ಟಿಗೆ ಮಾತ್ರ ನಾವು ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪಲ್ಲಿ ತಗೋಬೇಕು, ಅದು ನಾವು ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ. ಮತ್ತು ಲೂಪ್ ಸಿಗುತ್ತಲ್ಲ, ಆ ಲೂಪ್ ಒಳಗಡೆ ಹಾಕ್ಕೊಂಡು ಹಾಕ್ಕೊಂಡು ನಾವು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ನೋಡಿ, ಆರು ಚೈನ್ ರೀತಿ ನಾವು ಮಾಡ್ಕೊಂಡಿದ್ದೀವಿ. ಇವಾಗ ನೋಡಿ, ಒನ್ ಟೂ ಚೈನ್, ಎರಡನೇ ಟೂ ಚೈನ್, ಮೂರನೇ ಟೂ ಚೈನ್, ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಅಂದರೆ ನಾವಿಲ್ಲಿ ಮಿಡಲಲ್ಲಿ three times two two chain skip ಮಾಡಿ ಅದ್ರ ಮುಂದೆ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಮತ್ತೆ ಈ ಟೂ ಚೈನ್ ಒಳಗಡೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ತ್ರೀ ಬೀಡ್ಸ್ನ ನಾವು ಒಟ್ಟಿಗೆ ನೀಡಲ್ಗೆ ಪಾಸ್ ಮಾಡ್ಕೋಬೇಕು. ಬೀಡ್ಸ್ ಜಾಯಿಂಟ್ ಇರೋದೆಲ್ಲ ತಗೋಬೇಡಿ, ಜಾಯಿಂಟ್ ಇದ್ದರೆ ಓಪನ್ ಮಾಡಿಕೊಂಡು ನೀವು ತಗೋಬೇಕು. ಜಾಯಿಂಟ್ ಇದ್ದರೆ ನಮಗೆ ಟ್ರಯಾಂಗಲ್ ಶೇಪ್ ಬರಲ್ಲ ಬೀಡು. ನೋಡಿ, ತ್ರೀ ಬೀಡ್ಸ್ ಹಾಕ್ಕೊಂಡು ಒಟ್ಟಿಗೆ ಫೋರ್ ಬೀಡ್ಸ್ ಕೂಡ ಹಾಕೋಬೋದು ನೀವು, ಅದು ಡೈಮಂಡ್ ಶೇಪಲ್ಲಿ ಬರುತ್ತೆ ನಿಮಗೆ. ತ್ರೀ ಬೀಡ್ಸ್ ಹಾಕ್ಕೊಂಡು ನೋಡಿ ಸ್ವಲ್ಪ ಈ ರೀತಿ ಟೈಟ್ ಮಾಡ್ಕೊಳ್ಳಿ, ಬೀಡನ್ನ ಲಾಕ್ ಮಾಡ್ಕೊಂಡು ಟೈಟ್ ಮಾಡಿಕೊಂಡು ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆ ಒಳಗಡೆ ನಾವು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆ ಒಳಗಡೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತೆ ಇಲ್ಲಿ ಟೂ ಚೈನ್ ಹಾಕ್ಕೊಳ್ಳೋಣ. ಇದು ಕುಚ್ಚಿಗೆ ಟೂ ಚೈನ್ ಅಥವಾ ಫೋರ್ ಚೈನ್ ಹಾಕ್ಕೊಂಡು ಇಲ್ಲಿಗೆ ಬೇಕಾದರೂ ಲಾಕ್ ಮಾಡ್ಕೋಬೋದು. ಟೂ ಚೈನ್ ಹಾಕ್ಕೊಳ್ಳೋಣ. ಟೂ ಚೈನ್ ಹಾಕ್ಕೊಂಡು ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೊಳ್ಳೋಣ. ಲಾಕ್ನ ಮಾಡಿ ನೋಡಿ, ಲಾಕ್ನ ಮಾಡಿ ಮತ್ತೆ ತ್ರೀ ಬೀಡ್ಸ್ ಹಾಕ್ಕೊಳ್ಳೋಣ. ಮತ್ತೆ ತ್ರೀ ಬೀಡ್ಸ್ ಹಾಕ್ಕೊಳ್ಳೋಣ. ಹೊಸ ರೀತಿಯಲ್ಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿದ್ರೆ ನಿಮಗೆ ಡಿಸೈನ್ ಇಷ್ಟ ಆಗ್ತಾಯಿದೆ, ನಾನು ಮಾಡ್ತಾಯಿರೋ ಡಿಸೈನ್ಗಳು ಅಂತ ನಾನು ತಿಳ್ಕೊತೀನಿ. ಲೈಕ್ ಮಾಡಿಲ್ಲ ಅಂದರೆ ನೀವು ಇಷ್ಟ ಬೀಳ್ತಾ ಇದ್ದೀರೋ ಇಲ್ವೋ ಅಂತ ಗೊತ್ತಾಗಲ್ಲ ಅಲ್ವಾ? ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಮತ್ತೆ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡಿ ಮತ್ತು ಟೂ ಚೈನ್ ಇರುತ್ತಲ್ಲ, ಅದರೊಳಗಡೆ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕು. ನಮಗೆ ಈ ರೀತಿ ಫೋಲ್ಡೆಲ್ಲ ಆಗ್ಬೋದು. ನೆಕ್ಸ್ಟ್ ಸ್ಟೆಪ್ ಹಾಕ್ಕೊಂಡಾಗ ನಮಗೆ ಸ್ಟಿಫಾಗಿ ಕುತ್ಕೊಳ್ಳುತ್ತೆ ಡಿಸೈನ್ ಅನ್ನೋದು. ಈ ಆರ್ಚ್ ರೀತಿ ನಾವು ಮಾಡ್ಕೊಂಡಿದ್ದೀವಲ್ಲ, ಚೈನ್ ಚೈನ್ ಹಾಕ್ಕೊಂಡು ಈ ರೀತಿ ನೀಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಇರೋ ಸಿಂಗಲ್ ಟೂ ಚೈನ್ ಒಳಗಡೆ ಸಿಂಗಲ್ ಕ್ರೋಶೆ ಮಾಡಿದೆ. ನೆಕ್ಸ್ಟು ಟೂ ಚೈನ್ ಒಳಗಡೆ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿ ಮತ್ತು ಟೂ ಚೈನ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ಸಿಂಗಲ್ ಕ್ರೋಶೆ ಹಿಂದೆ ಗ್ಯಾಪ್ ಇರುತ್ತೆ, ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಎರಡು ಚೈನು ಒಂದು ಕಂಬ ಮಾಡಿಕೊಂಡೆ, ಲೂಪ್ನ ಕ್ರಿಯೇಟ್ ಮಾಡಿಕೊಂಡೆ. ಮತ್ತೆರಡು ಚೈನ್ ಹಾಕ್ಕೊಂಡು ಪ್ರೀವಿಯಸ್ ಲೂಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಒಂದು ಕಂಬ ಮಾಡ್ಕೋಬೇಕು. ಮತ್ತು ಅದೇ ರೀತಿ ಎರಡು ಚೈನು ಮತ್ತು ಪ್ರೀವಿಯಸ್ ಲೂಪ್ ಒಳಗಡೆ ನೀಡಲ್ನ ಹಾಕಿ ಒಂದು ಕಂಬ. ಇದೇ ರೀತಿ ನಾವು ಇನ್ಕ್ರೀಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೀರೆಗೆ ಹಾಕಿದಾಗ ನೀವು ಏಯ್ಟ್ ಚೈನ್ ಸೆವೆನ್ ಚೈನ್ ಕೂಡ ಈ ರೀತಿ ಮಾಡಿಕೊಂಡು ಸ್ವಲ್ಪ ಫೋರ್ ಚೈನ್ಗೆ ಫೈವ್ ಚೈನ್ಗೆ ನೀವು ಲಾಕ್ ಮಾಡ್ಬೋದು. ಅಂದರೆ ಫೋರ್ತ್ ಬ್ಲಾಕು ಫಿಫ್ತ್ ಬ್ಲಾಕಿಗೆ ಗ್ಯಾಪ್ ನೋಡಿಕೊಂಡು ನೀವು ಲಾಕ್ನ ಮಾಡ್ಕೋಬೋದು. ನೀವು ಹೇಗೆ ಹೇಗೆ ಹಾಕ್ಕೊತೀರ ಅನ್ನೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಎಷ್ಟು ಗ್ಯಾಪ್ ಕೊಡಬೇಕೋ ನೋಡಿಕೊಂಡು ನೀವು ಮಾಡ್ಕೊಬೋದು, ಇನ್ಕ್ರೀಸ್ ಮಾಡ್ಕೊಬೋದು ಗ್ಯಾಪ್ನ, ಚೈನ್ನ ಕೂಡ. ನಾನಿವಾಗ ಸಿಕ್ಸ್ ಹಾಕ್ಕೊತಾ ಇದ್ದೀನಲ್ವ, ಸಿಕ್ಸ್ ಚೈನು ನೀವು seven eight or ten twelve ಕೂಡ ಹಾಕ್ಕೊಬೋದು. ನಿಮಗೆ ಎಷ್ಟು ಬಿಗ್ ಸೈಜೆಲ್ಲ ಆರ್ಚ್ ಬೇಕು ನೋಡ್ಕೊಂಡು ನೀವು ಮಾಡ್ಕೊಬೋದು. ನಾನಿಲ್ಲಿ ಸ್ಮಾಲ್ ಸೈಜಲ್ಲಿ ಮಾಡ್ತಾಯಿದ್ದೀನಿ. ಫೈವ್ ಚೈನ್ ಆಯಿತು. ಲಾಸ್ಟ್ ಒನ್ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ರೀತಿ ಮಾಡಿಕೊಂಡು ಇಲ್ಲಿ ನೋಡಿ ಟೂ ತ್ರೀ ಚೈನ್ನ ಸ್ಕಿಪ್ ಮಾಡಿ, ಟು ಟು ಚೈನ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಇರೋ ಸಿಂಗಲ್ ಕ್ರೋಶೆಗೆ ನಾವು ಲಾಕ್ನ ಮಾಡ್ಕೋಬೇಕು. ಟೂ ಚೈನ್ ಒಳಗಡೆ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ಈ ಟೂ ಚೈನ್ ಪಕ್ಕದ ಒಂದು ಸತಿ ಏನಕ್ಕೆ ಸಿಂಗಲ್ ಕ್ರೋಶೆ ಮಾಡ್ತೀವಿ ಅಂದರೆ ನೆಕ್ಸ್ಟ್ ಸ್ಟೆಪ್ಗೆ ನಮಗೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಟೂ ಚೈನ್ಗೆ ಒಂದ್ಸಲಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಇರೋ ಜಾಗದಲ್ಲಿ ಸಿಂಗಲ್ ಕ್ರೋಶನ ಮಾಡಿ ಇಲ್ಲಿ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಸ್ಟೆಪ್ ಹಾಕ್ಕೊಂಡಾಗ ಈ ಆರ್ಚಸ್ ಅನ್ನೋದು ಇನ್ನೂ ನೀಟಾಗಿ ಫಾರ್ಮ್ ಆಗುತ್ತೆ ನಮಗೆ. ಈಗ ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ.
ನೋಡಿ, ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಂಡಿದ್ದೀನಿ. ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಇರೋ ಟೂ ಚೈನ್ ಒಳಗಡೆ ಲಾಕ್ನ ಮಾಡಿಕೊಂಡು ಸಿಂಗಲ್ ಕ್ರೋಶೆ ಒಳಗಡೆ ಒನ್ ಟೈಮ್ ಸಿಂಗಲ್ ಕ್ರೋಶೆ. ನಿಮಗಿಲ್ಲಿ ಕುಚ್ಚು ಒಂದು ಒಂದೊಂದು ಆರ್ಚಿಗೆ ಬೇಕಂದ್ರೂ ಮಾಡ್ಕೊಬೋದು. ನೀವಿಲ್ಲಿ ಟೂ ಚೈನ್ ಟೂ ಚೈನ್ ಸಾಕಾಗಿಲ್ಲ ಅಂದರೆ ಫೋರ್ ಚೈನ್ ಗ್ಯಾಪ್ ಆದರೂ ಬಿಟ್ಕೊಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಮತ್ತೆ ನಾನು ಟೂ ಚೈನ್ ಹಾಕ್ಕೊಂಡು ಮತ್ತೊಂದು ಸಲ ಬೀಡನ್ನ ಹಾಕ್ಕೊಂಡು ಮತ್ತೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೊತೀನಿ. ಈ ಸ್ಟೆಪ್ನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕು. ನೋಡಿ, ಈ ಸ್ಟೆಪ್ ಇಷ್ಟೇ ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ ಇಷ್ಟೇ. ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಬೀಡ್ ಬೇಡ ಅಂದರೆ ಬಿಗ್ ಸೈಜ್ ಒಂದು ಬೀಡ್ ಕೂಡ ಹಾಕ್ಬೋದು, ಅಥವಾ ಹ್ಯಾಂಗಿಂಗ್ ಬೀಡ್ ಕೂಡ ಹಾಕ್ಕೊಬೋದು ನೀವು. ನೋಡಿ, ಈ ರೀತಿ ಈ ಈ ಸ್ಟೆಪ್ನ ಫಿನಿಶ್ ಮಾಡ್ಕೊಳ್ಳೋಣ. ನೋಡಿ, ನನಗೆ ಲಾಸ್ಟಿಗೆ ಬೀಡ್ಗೆ ಎಂಡಾಗಿದೆ ಒನ್ ಟೈಮ್ ಬೀಡ್ಗೆ. ಅದ್ರ ಪಕ್ಕದಲ್ಲಿ ನಾನು ಬಟ್ಟೆಗೆ ಸೇರಿಸಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಸಿಂಗಲ್ ಕ್ರೋಶನ ಮಾಡಿಕೊಂಡು ಸ್ಪೇಸ್ ಇದ್ದರೆ ಇನ್ನೂ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ, ಸ್ಟಿಫಾಗಿರುತ್ತೆ. ಮಾಡಿಕೊಂಡು ಒಂದು ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಟೈಟ್ ಮಾಡಿಕೊಂಡು ಫಿಂಗರಲ್ಲಿ ಏನು ಥ್ರೆಡ್ ಇದೆಯೋ ಅದನ್ನು ಒಂದು ಸ್ವಲ್ಪ ಬಿಟ್ಟು ಈ ರೀತಿ ಕಟ್ ಮಾಡಿಕೊಂಡು ಈ ರೀತಿ ಟೈಟ್ ಮಾಡಿಕೊಂಡು ಎಂಡ್ ಮಾಡ್ಕೊಳ್ಳಿ. ನೋಡಿ, ಈ ಸ್ಟೆಪ್ನ ನಾನು ಈ ರೀತಿ ಫಿನಿಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದು ಫೋರ್ ಆರ್ಚಸ್ ಬರೋ ರೀತಿ ನಾನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ನೋಡ್ಕೊಳ್ಳೋಣ. ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ನಾನು ಈ ರೀತಿ ಗೋಲ್ಡ್ ಕಲರು ಸ್ವಲ್ಪ ಲೈಟು ಡಾರ್ಕು ಶೇಡ್ನ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಮೂರು ಎಳೆ ಥ್ರೆಡ್ ಇದೆ, ಈ ಲೂಪಲ್ಲಿ ಒಂದೊಂದು ಎಳೆ ಥ್ರೆಡ್ ಇದೆ. ಟೋಟಲ್ ಆರು ಎಳೆ ಥ್ರೆಡ್ನ ತಗೊಂಡಿದ್ದೀನಿ. ಮೂರನೇ ಸ್ಟೆಪ್ಗೆ ನಾನಿಲ್ಲಿ ನೋಡಿ ಒಂದು ನಾಟನ್ನ ಕೂಡ ಹಾಕ್ಕೊಂಡಿದ್ದೀನಿ. ಆರೆಳೆ ಥ್ರೆಡ್ ಸೇರಿಸಿ ಒಂದು ನಾಟ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇವಾಗ ನಾವು ಸೀದಾ ಸೈಡಿಂದ ರೈಟ್ ಸೈಡಿಂದ ಸ್ಟಾರ್ಟ್ನ ಮಾಡ್ಕೋಬೇಕು. ನಾವು ಸೀದಾ ಸೈಡಿಂದ ರೈಟ್ ಸೈಡಿಂದ. ಇವಾಗ ನೋಡಿ, ಇಲ್ಲಿ ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಅಲ್ಲಿಗೆ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ ಟೂ ಚೈನ್ನ ತಗೊಳ್ಳಿ. ಟೂ ಚೈನ್ನ ತಗೊಂಡು ಇಲ್ಲಿ ನಾವು ತ್ರೀ ಬೀಡ್ಸ್ ಹಾಕಿರ್ತೀವಲ್ಲ, ಆ ಫಸ್ಟ್ ಬೀಡಿಗೆ ಮತ್ತು ಎರಡನೇ ಬೀಡ್ ಮಧ್ಯಕ್ಕೆ ಈ ರೀತಿ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಮತ್ತೆ ಟೂ ಚೈನ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಈ ಸೈಡ್ ಒಂದು ಬೀಡಿಗೆ ಈ ರೀತಿ ನಾಟ್ ಮಾಡ್ಕೊಳ್ಳಿ. ಇದು ಒಂದು ರೀತಿ ಡಿಫ್ರೆಂಟಾಗಿ ಲುಕ್ನ ಕೊಡುತ್ತೆ ನಮಗೆ. ಈ ರೀತಿ ಮಾಡ್ಕೊಳ್ಳಿ. ಮತ್ತೆ ಟೂ ಚೈನ್ ಹಾಕ್ಕೊಂಡು ಮತ್ತೆ ನೆಕ್ಸ್ಟು ಇಲ್ಲಿ ಸಿಂಗಲ್ ಕ್ರೋಶೆ ಇರುತ್ತಲ್ಲ ಬೀಡ್ ಕೆಳಗಡೆ, ಆ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ.
ನೋಡಿ, ನೀಟಾಗಿ ಈ ರೀತಿ ಮಿನಿ ಆರ್ಚ್ ಟೈಪ್ ಕಾಣಿಸುತ್ತೆ. ಮತ್ತು ಪಕ್ಕದಲ್ಲಿ ಸಿಂಗಲ್ ಕ್ರೋಶೆ ಇರುತ್ತೆ. ಬೀಡ್ ಕೆಳಗಡೆ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಂಡ್ವಿ. ಅದ್ರ ಪಕ್ಕದಲ್ಲಿ ನಾವು ಚೈನಿಗೆ ಸೇರಿಸಿ ಮಾಡಿರ್ತೀವಲ್ಲ ಟೂ ಚೈನ್ಗೆ, ಅದರೊಳಗಡೆ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಇವಾಗ ನೋಡಿ ಈ ಲೂಪ್ಗಳು ಮಾಡ್ಕೊಂಡಿದ್ದೀವಲ್ಲ ಚೈನ್ ರೀತಿ, ಅದರೊಳಗಡೆ ನೀಡಲ್ನ ಪಾಸ್ ಮಾಡಿಕೊಂಡು ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಒಂದು ಚೈನ್ ಹಾಕ್ಕೊಳ್ಳಿ. ಒಂದು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತಗೊಳ್ಳೋಣ. ಇನ್ನೂ ಸ್ಮಾಲ್ ಸೈಜ್ ಬೀಡ್ ತಗೊಂಡ್ರೆ ಇನ್ನೂ ಒಳ್ಳೆಯದು ಫ್ರೆಂಡ್ಸ್ ಫ್ರೆಂಡ್ಸ್ ಇನ್ನೂ ಸ್ಮಾಲ್ ಸೈಜ್ ಬೀಡನ್ನ ತಗೊಂಡ್ರೆ ಇನ್ನೂ ಲುಕ್ ಇನ್ನೂ ಚೆನ್ನಾಗಿ ಬರುತ್ತೆ. ಬೀಡನ್ನ ತಗೊಂಡು ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೊಂದು ಚೈನ್, ಒಂದು ಬೀ ಒಂದು ಚೈನ್, ಒಂದು ಬೀಡು, ಒಂದು ಚೈನು, ಟೋಟಲಾಗಿ ಮೂರು ಚೈನ್ ಬದಲು ಮಿಡಲಲ್ಲಿ ನಾನು ಒಂದು ಬೀಡನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಏನು ಸಿಂಗಲ್ ಕ್ರೋಶೆ ಮಾಡಿದ್ವೋ ಅದ್ರ ಹಿಂದೆಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆನ ನಾವಿಲ್ಲಿ ಮಾಡ್ಕೋಬೇಕು. ಇದು ಮಿನಿ ಪಿಕಾಟ್ನ ಮಾಡ್ಕೊಂಡಿದ್ದೀವಿ ಇಲ್ಲಿ. ನಾವು ಚೈನ್ ಯಾವುದೇ ರೀತಿ ಚೈನ್ ಹಾಕ್ಕೊಳ್ದೆ ಮಿನಿ ಪಿಕಾಟ್ನ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ನೋಡಿ, ಈ ರೀತಿ ಕಾಣಿಸುತ್ತೆ. ಮತ್ತು ಅದೇ ಚೈನ್ ಲೂಪ್ ಒಳಗಡೆ ನಾವು ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಈ ರೀತಿ ಕಾಣಿಸುತ್ತೆ ನಮಗೆ. ಒಂದು ಸಿಂಗಲ್ ಕ್ರೋಶೆ, ತ್ರೀ ಚೈನ್ ಹಾಕಿ ಅದೇ ಸಿಂಗಲ್ ಕ್ರೋಶೆ ಹಿಂದೆಗಡೆ ನಾವು ಒಂದು ಸಿಂಗಲ್ ಸಿಂಗಲ್ ಕ್ರೋಶೆಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಮತ್ತೆ ಅದೇ ಪ್ಲೇಸಲ್ಲಿ ಒಂದು ಸಿಂಗಲ್ ಕ್ರೋಶೆ, ಒಂದು ಲೂಪಲ್ಲಿ ಎರಡು ಸಿಂಗಲ್ ಕ್ರೋಶೆ, ತ್ರೀ ಚೈನ್ ಹಾಕಿ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶೆ, ಟೋಟಲಾಗಿ ಮೂರು ಸಿಂಗಲ್ ಕ್ರೋಶೆನ ಮಾಡ್ಕೊಂಡ್ವಿ. ಮತ್ತು ನೆಕ್ಸ್ಟು ಲೂಪ್ ಒಳಗಡೆ ನೀಡಲ್ನ ಹಾಕಿ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಚೈನ್ ಮತ್ತು ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡು. ಈ ಬೀಡ್ ಕರೆಕ್ಟಾಗಿದೆ ಫ್ರೆಂಡ್ಸ್. ಈ ಬೀಡ್ ಬಿಗ್ ಆಯಿತು ಅಂತ ಅನ್ಸಿದ್ರೆ ನಿಮಗೆ ಇನ್ನೂ ಸ್ಮಾಲ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ಮತ್ತು ಒಂದು ಬೀಡು, ಒಂದು ಚೈನ್ ಹಾಕ್ಕೊಂಡು ಅದೇ ಸಿಂಗಲ್ ಕ್ರೋಶೆ ಹಿಂದೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಲಾಕ್ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಮಾಡಿಕೊಂಡು ಮತ್ತು ಅದೇ ಲೂಪ್ ಒಳಗಡೆ ಮತ್ತೊಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಈ ರೀತಿಯಾಗಿ ಕಾಣಿಸುತ್ತೆ ನಮಗೆ. ಮತ್ತು ವೆರಿ ಈಸಿ ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡಿ, ನೀಟಾಗಿ ನೋಡ್ಕೊಂಡು ಅರ್ಥ ಮಾಡ್ಕೊಂಡು ಮಾಡ್ಕೊಳ್ಳಿ. ಒಂದು ಸಾರಿ ಎರಡು ಸಾರಿ ವೀಡಿಯೋನ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ, ಮತ್ತು ನೆಕ್ಸ್ಟ್ ಲೂಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಒಂದು ಚೈನ್ನ ಹಾಕ್ಕೊಂಡು ಮತ್ತೆ ಒಂದು ಬೀಡನ್ನ ತಗೊತಾ ಇದ್ದೀನಿ.
ಒಂದು ಬೀಡನ್ನ ತಗೊಂಡು ಬೀಡನ್ನ ಪಾಸ್ ಮಾಡಿ ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತೊಂದು ಚೈನ್ನ ತಗೊಂಡು ಇವಾಗ ಏನು ಸಿಂಗಲ್ ಕ್ರೋಶೆ ಮಾಡಿದ್ದೀವೋ ಲೂಪ್ ಒಳಗಡೆ ಅದೇ ಸಿಂಗಲ್ ಕ್ರೋಶೆ ಹಿಂದೆಗಡೆ ಸ್ಪೇಸ್ ಇರುತ್ತೆ ನೀಡಲ್ನ ಹಾಕೋಕ್ಕೆ, ಆ ಸ್ಪೇಸಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಅದೇ ಲೂಪ್ ಒಳಗಡೆ ಹೋಗಿ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಒಂದು ರೀತಿ ಡಿಫ್ರೆಂಟಾಗಿ ಆರ್ಚ್ ನಿಮಗೆ ಫಾರ್ಮ್ ಆಗುತ್ತೆ. ಮತ್ತು ನೆಕ್ಸ್ಟ್ ಲೂಪ್ ಒಳಗಡೆ ಹೋಗಿ ಒಂದು ಸಿಂಗಲ್ ಕ್ರೋಶೆ ಮತ್ತು ಒಂದು ಚೈನು, ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡು. ನಿಮ್ಗೆ ಬೀಡ್ ಬೇಡ ಅಂದರೆ ಬರೀ ತ್ರೀ ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೋದು. ಬೀಡ್ ಹಾಕಿದ್ರೆ ಒಂದು ರೀತಿ ಲುಕ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಒಂದು ಬೀಡನ್ನ ಯೂಸ್ ಮಾಡಿದ್ದೀನಿ. ನೋಡಿ, ಎರಡು ಚೈನು ಒಂದು ಬೀಡ್ ಆಯಿತು. ಮತ್ತು ಅದೇ ಇದಕ್ಕೆ ಸಿಂಗಲ್ ಕ್ರೋಶೆಗೆ ಲಾಕ್ನ ಮಾಡ್ಕೋತಾ ಇದ್ದೀನಿ. ಚೈನ್ನ ಟೈಟಾಗಿ ಹಾಕ್ಕೋಬೇಡಿ, ಆದಷ್ಟು ಫ್ರೀಯಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನಮಗೆ ಲಾಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಮತ್ತೊಂದು ಟೈಮು ಪಕ್ಕದಲ್ಲೇ ಸಿಂಗಲ್ ಕ್ರೋಶೆ ಆ ಲೂಪ್ಗೆ ಸೇರಿಸಿ ಮತ್ತೊಂದು ಟೈಮ್ ಸಿಂಗಲ್ ಕ್ರೋಶೆ, ಮತ್ತು ನೆಕ್ಸ್ಟ್ ಲೂಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶೆ, ಮತ್ತು ಒಂದು ಚೈನು, ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡು, ಒಂದು ಬೀಡನ್ನ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೆ ಒಂದು ಚೈನ್ ಹಾಕ್ಕೊಂಡು ಅದೇ ಸಿಂಗಲ್ ಕ್ರೋಶೆ ಹಿಂದೆಗಡೆ ಲಾಕ್ನ ಮಾಡ್ಕೊತಾ ಇದ್ದೀನಿ. ಲಾಕ್ನ ಮಾಡಿ ಮತ್ತು ಅದೇ ಲೂಪ್ ಒಳಗಡೆ ಇನ್ನೂ ಒಂದು ಟೈಮು ಸಿಂಗಲ್ ಕ್ರೋಶೆ, ಫಸ್ಟ್ ಹಾಕಿರ್ತೀವಲ್ಲ ಸಿಂಗಲ್ ಕ್ರೋಶೆ, ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ, ಮತ್ತು ನೆಕ್ಸ್ಟ್ ಲೂಪ್ ಒಳಗಡೆ ಮತ್ತೆ ಒನ್ ಟೈಮ್ ಸಿಂಗಲ್ ಕ್ರೋಶೆ, ಒಂದು ಚೈನು, ಮತ್ತು ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡು, ಒಂದು ಬೀಡ್ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನು, ಅದೇ ಸಿಂಗಲ್ ಕ್ರೋಶೆ ಹಿಂದೆಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆಗೆ ಸೇರಿಸಿ ಒಂದು ಸಿಂಗಲ್ ಕ್ರೋಶೆ, ಮತ್ತು ಲೂಪ್ ಒಳಗಡೆ ಸೇರಿಸಿ ಒನ್ ಟೈಮ್ ಸಿಂಗಲ್ ಕ್ರೋಶೆ. ಈ ರೀತಿ ಮಾಡಿಕೊಂಡು ಇಲ್ಲಿ ಕೆಳಗಡೆ ಸಿಂಗಲ್ ಕ್ರೋಶೆ ಇರುತ್ತೆ ನಮಗೆ ಬೇಸಲ್ಲಿ. ನೋಡಿ, ಎರಡನೇ ಸ್ಟೆಪ್ ಹಾಕಿದ್ವಲ್ಲ, ಈ ಮೂರು ಚೈನ್ ಕೆ ಮೂರು ಬೀಡ್ ಕೆಳಗಡೆ ಒನ್ ಟೈಮ್ ಸಿಂಗಲ್ ಕ್ರೋಶೆನ ಮಾಡಿಕೊಂಡು ನೋಡಿ ಈ ರೀತಿ ಒಂದು ರೀತಿ ಡಿಫ್ರೆಂಟಾಗಿ ನಿಮಗೆ ಆರ್ಚ್ ಫಾರ್ಮ್ ಆಗುತ್ತೆ. ಮತ್ತು ಅಲ್ಲಿಂದ ನೋಡಿ ಎರಡು ಚೈನ್ ಹಾಕ್ಕೊಂಡು, ಈ ಎರಡು ಚೈನ್ ಹಾಕ್ಕೊಂಡು ಈ ಬೀಡಿಗೆ ಲಾಕ್ ಮಾಡ್ಕೊಂಡು ನೆಸೆಸಿಟಿ ಇಲ್ಲ ಫ್ರೆಂಡ್ಸ್, ಬೇಕಿದ್ರೆ ಹಾಕ್ಬೋದು, ಬೇಡ ಅಂದರೆ ಒಂದು ತ್ರೀ ಚೈನ್ ಹಾಕಿ ಬ್ಯಾಕ್ ಸೈಡಿಂದ ಇಲ್ಲಿಗೆ ಲಾಕ್ನ ಮಾಡ್ಕೊಬೋದು. ಆ ರೀತಿ ಕೂಡ ಮಾಡ್ಕೊಬೋದು ನೀವು. ನಾನು ಡಿಫ್ರೆಂಟಾಗಿ ಇದು ಕೂಡ ಒಂದು ರೀತಿ ಚೆನ್ನಾಗಿದೆ ಅಂತೇಳಿ ನಾನು ಇದೇ ರೀತಿ ಟ್ರೈ ಮಾಡ್ಕೊಂಡು ಟ್ರೈ ಮಾಡಿದ್ದೀನಿ.
ನೋಡಿ, ಮತ್ತೆ ಎರಡು ಚೈನ್ ಹಾಕ್ಕೊಂಡು ನೆಕ್ಸ್ಟು ಇಲ್ಲಿ ನೋಡಿ, ನೆಕ್ಸ್ಟ್ ಬೀಡ್ ಕೆಳಗಡೆ ಇರೋ ಸಿಂಗಲ್ ಕ್ರೋಶೆಗೆ ಸಿಂಗಲ್ ಕ್ರೋಶನ ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡು ಈ ಟೂ ಚೈನ್ ಇರೋ ಜಾಗದಲ್ಲಿ ಟೂ ಚೈನ್ ಹಾಕೋಕ್ಕಾದರೆ ಹಾಕಿ, ಅಥವಾ ಎರಡು ಸಿಂಗಲ್ ಕ್ರೋಶನ ನೀವು ಇಲ್ಲಿ ಹಾಕ್ಕೊಬೋದು. ಟೂ ಚೈನ್ ಸ್ಪೇಸ್ ಏನು ಬಿಟ್ಟಿದ್ದೀವೋ ಕುಚ್ಚಿಗೆ ಅಲ್ಲಿ ನೀವು ಟೂ ಚೈನ್ ಹಾಕೋಕ್ಕಾದರೆ ಹಾಕ್ಬೋದು, ಇಲ್ಲಾಂದರೆ ಆ ಟೂ ಚೈನಿಗೆ ಸೇರಿಸಿ ನೀವು ಈ ರೀತಿ ಸಿಂಗಲ್ ಕ್ರೋಶನ ಮಾಡ್ಕೊಬೋದು. ಒಂದೆರಡು ಸಿಂಗಲ್ ಕ್ರೋಶನ ಆ ಪ್ಲೇಸಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಸ್ಪೇಸ್ ಕಮ್ಮಿ ಇರುತ್ತಲ್ಲ ಹಾಗಾಗಿ. ಮತ್ತು ಬೀಡ್ ಕೆಳಗಡೆ ಇರೋ ಸಿಂಗಲ್ ಕ್ರೋಶೆಗೆ ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಬೀಡ್ ಸುತ್ತ ಎರಡೆರಡು ಚೈನ್ ಹಾಕ್ಕೊಂಡು ಲಾಕ್ನ ಮಾಡ್ಕೋಬೇಕು. ನೋಡಿ, ಕಂಟಿನ್ಯೂ ಆಗಿ ತೋರಿಸಿದ್ದೀನಿ ಫ್ರೆಂಡ್ಸ್, ಎಲ್ಲೂ ಕೂಡ ನಾನು ಸ್ಕಿಪ್ ಮಾಡಿಲ್ಲ. ಅರ್ಥ ಮಾಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ಡಿಸೈನ್ ಅಂತೂ ನೀಟಾಗಿ ಹೊಸ ಡಿಸೈನು, ಬ್ರೈಡಲ್ ಸೀರೆಗೆಲ್ಲ ನಿಮಗೆ ಸೂಟ್ ಆಗುತ್ತೆ ಡಿಸೈನು. ನೋಡಿ, ಮತ್ತು ಲಾಸ್ಟ್ ಬೀಡ್ ಕೆಳಗಡೆ ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಮಾಡಿಕೊಂಡು ನೋಡಿ, ಸಿಂಗಲ್ ಕ್ರೋಶೆ ಇರುತ್ತೆ, ಒನ್ ಟೈಮ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಟು ಚೈನ್ ಮೇಲೆ ನಾವು ಸಿಂಗಲ್ ಕ್ರೋಶೆ ಮಾಡಿರ್ತೀವಲ್ಲ, ಮತ್ತು ಲೂಪ್ ಒಳಗಡೆ ಹೋಗಿ ಒಂದು ಸಿಂಗಲ್ ಕ್ರೋಶೆ, ಒಂದು ಚೈನು, ಮತ್ತು ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡು, ಬೀಡನ್ನ ಲಾಕ್ ಮಾಡಿಕೊಂಡು ಮತ್ತು ಒಂದು ಚೈನು, ಮತ್ತು ಅದೇ ಸಿಂಗಲ್ ಕ್ರೋಶೆ ಹಿಂದೆಗಡೆ ಸ್ಪೇಸ್ ಇರುತ್ತೆ ನಮಗೆ, ಅಲ್ಲಿ ಲಾಕ್ನ ಮಾಡ್ಕೊಳ್ಳಿ. ಸಿಂಗಲ್ ಕ್ರೋಶೆನ ಮಾಡಿಕೊಂಡು ಅದೇ ಚೈನ್ ಒಳಗಡೆ ಇನ್ನೂ ಒನ್ ಟೈಮ್ ಸಿಂಗಲ್ ಕ್ರೋಶೆ. ಇದೇ ರೀತಿ ಈ ಸ್ಟೆಪ್ನ ಕಂಟಿನ್ಯೂ ಮಾಡ್ಕೋಬೇಕು. ಮತ್ತು ನೋಡಿ, ನೆಕ್ಸ್ಟ್ ಲೂಪ್ ಒಳಗಡೆ ಒಂದು ಸಿಂಗಲ್ ಕ್ರೋಶೆ, ಒಂದು ಚೈನು, ಥ್ರೆಡ್ನ ಮೇಲೆ ಮಾಡಿ ಒಂದು ಬೀಡು, ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಚೈನ್ನ ಹಾಕ್ಕೊಂಡು ಮತ್ತು ಪ್ರೀವಿಯಸ್ ಸಿಂಗಲ್ ಕ್ರೋಶೆ ಇರುತ್ತಲ್ಲ, ಫಸ್ಟ್ ಮಾಡ್ಕೊಂಡಿರೋ ಸಿಂಗಲ್ ಕ್ರೋಶೆ ಅದು ಹಿಂದೆ ಲಾಕ್ನ ಮಾಡಿ ಮತ್ತು ಅದೇ ಲೂಪ್ ಒಳಗಡೆ ಒಂದು ಸಾರಿ ಹೋಗಿ ಇನ್ನೂ ಒಂದು ಸಿಂಗಲ್ ಕ್ರೋಶೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ.
ನೀಟಾಗಿ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಿಮಗೆ ತ್ರೀ ಬೀಡ್ಸ್ ಬೇಡ ಅಂದರೆ ಸ್ಕಿಪ್ ಮಾಡಿ ಒಂದು ಸ್ಮಾಲ್ ಸೈಜ್ ಒಂದು ಬೀಡನ್ನ ಹಾಕ್ಕೊಳ್ಳಿ, ಅಥವಾ ಮೀಡಿಯಮ್ ಸೈಜ್ ಒಂದು ಬೀಡನ್ನ ಹಾಕ್ಕೊಂಡು ನೀವು ಈ ಟೂ ಚೈನ್ ಗ್ಯಾಪಲ್ಲಿ ಫೋರ್ ಚೈನ್ ಕೂಡ ಹಾಕ್ಕೊಬೋದು. ಇದೇ ರೀತಿ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊತೀನಿ ನೋಡಿ. ಈ ರೀತಿಯಾಗಿ ನೀಟಾಗಿ ಕಂಪ್ಲೀಟ್ ಮಾಡ್ಕೊತೀನಿ. ನಿಮಗೆ ಈ ತ್ರೀ ಬೀಡ್ಸ್ ಹಿಂದೆ ನಿಮಗೆ ಸುತ್ತ ಈ ರೀತಿ ಟು ಟು ಚೈನ್ ಬೇಡ ಅಂದರೆ ಬೀಡ್ಸ್ ಹಿಂದೆಗಡೆ ಟೂ ಚೈನ್ನ ಹಾಕಿ ನೀವು ಲಾಕ್ ಮಾಡಿಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೊಬೋದು. ಆ ರೀತಿ ಇಲ್ಲಿ ಲಾಸ್ಟಲ್ಲಿ ಹಾಕಿ ತೋರಿಸ್ತೀನಿ ನಾನು. ನೋಡಿ, ನಾನು ಫುಲ್ಲು ಫಿನಿಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಲಾಸ್ಟಲ್ಲಿ ಸಿಂಗಲ್ not ಮಾಡಿಕೊಂಡು ಒಂದೆರಡು ನಾಟು ಎಕ್ಸ್ಟ್ರಾ ಹಾಕ್ಕೊಂಡು ತ್ರೀ ಚೈನ್ ಹಾಕ್ಕೊಂಡು ಕಟ್ ಮಾಡಿ ಎಂಡ್ ಮಾಡ್ಕೊಂಡಿದ್ದೀನಿ. ನೋಡಿ, ಡಿಸೈನ್ ಈ ರೀತಿ ಬಂದಿದೆ ಫ್ರೆಂಡ್ಸ್. ನಾನು ಎರಡು ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ, ವಿತ್ ಬೀಡು ವಿತೌಟ್ ಬೀಡು. ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನಿಮ್ಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಒಂದು ಸಾರಿ ನಾವು ನೀಟಾಗಿ ಇದನ್ನೆಲ್ಲ ಮಾಡಿಕೊಂಡು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೀವು ಹೇಗಿಟ್ಟಿರ್ತೀರೋ ಡಿಸೈನು ಹಾಗೇ ಇರುತ್ತೆ, ಫೋಲ್ಡೆಲ್ಲ ಆಗಲ್ಲ. ನಾವು ಲಾಸ್ಟ್ ಸ್ಟೆಪ್ ಏನು ಹಾಕ್ತಿದ್ವಿ ಅದರಿಂದ ಸ್ಟಿಫಾಗಿ ನೀಟಾಗಿ ಕುತ್ಕೊಂಡಿರುತ್ತೆ ಥ್ರೆಡ್ಡು. ನೋಡಿ, ಈ ಸಿಲ್ಕ್ ಥ್ರೆಡ್ ನಿಮಗೆ ತಿಕ್ನೆಸ್ ಕಮ್ಮಿ ಇದ್ದರೆ ಏಳೆಳೆ ಕೂಡ ಸೆವೆನ್ ಸೆವೆನ್ ಏಳೆಳೆ ಕೂಡ ನೀವು ಮಾಡ್ಕೊಬೋದು. ಏಳೆಳೆ ಥ್ರೆಡ್ ಕೂಡ ನೀವು ತಗೊಂಡು ಡಿಸೈನ್ನ ಮಾಡ್ಕೊಬೋದು. ಡಿಸೈನ್ ಈ ರೀತಿ ಫಾರ್ಮ್ ಆಗಿದೆ ಫ್ರೆಂಡ್ಸ್. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಮಗೂ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ನೋಡಿ, ಇದಕ್ಕೆ ಕುಚ್ಚು ಕಟ್ಟಿ ಯಾವ ರೀತಿ ಬಂತಂತೇಳಿ ಫೈನಲ್ ಲುಕ್ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೂರ ಇಪ್ಪತ್ತೇಳೆ ಥ್ರೆಡ್ನ ಸುತ್ತಕೊಂಡು ಕುಚ್ಚನ್ನ ಕಟ್ಕೊಂಡಿದ್ದೀನಿ. ತುಂಬ ಶಾರ್ಟಾಗಿ ಕುಚ್ಚನ್ನ ಕಟ್ಕೊಂಡಿದ್ದೀನಿ. ಫೈನಲ್ ಲುಕ್ಕು ಈ ರೀತಿ ಬಂದಿದೆ ನಮಗೆ. ವಿತ್ ಕುಚ್ಚು ಸಾರಿ ವಿತ್ ಕುಚ್ಚು ಡಿಸೈನು ಕೂಡ ಮಾಡ್ಕೊಬೋದು. ನೋಡಿ, ಬೀಡ್ ಹಾಕ್ತೆ ಹಾಕ್ತೇನೂ ಮಾಡಿದ್ದೀನಿ. ಇಲ್ಲಿ ತ್ರೀ ತ್ರೀ ಚೈನ್ ಹಾಕಿ ಹೇಳಿದ್ನಲ್ಲ, ತ್ರೀ ಚೈನ್ ಹಾಕಿ ಕೂಡ ಮಾಡ್ಕೊಬೋದು. ಮತ್ತು ಈ ಬೀಡಿ ಸುತ್ತೂರ ನಾನು ತ್ರೀ ಟೂ ಚೈನ್ ಸ್ಕಿಪ್ ಮಾಡಿ ಬ್ಯಾಕ್ ಸೈಡಲ್ಲಿ ಈ ಬೀಡ್ ಬ್ಯಾಕ್ ಸೈಡಲ್ಲಿ ನಾನು ತ್ರೀ ಚೈನ್ ಹಾಕಿ ನಾನು ಬ್ಯಾಕ್ ಸೈಡಲ್ಲಿ ಸಿಂಗಲ್ ಕ್ರೋಶನ ಮಾಡ್ಕೊಂಡಿದ್ದೀನಿ. ಈ ರೀತಿ ಕೂಡ ಮಾಡ್ಕೊಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದೀನಿ ಇಲ್ಲಿ. ನೋಡಿ, ಎಕ್ಸ್ಟ್ರಾ ಏನು ಥ್ರೆಡ್ಸ್ ಇದೆಯೋ ಅದನ್ನು ಕೂಡ ಬ್ಯಾಕ್ ಸೈಡಲ್ಲಿ ಟ್ವಿಸ್ಟ್ ಮಾಡಿ ಗ್ಲೂ ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಫೈನಲ್ ಆಗಿ ಡಿಸೈನ್ ಈ ರೀತಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಈ ಡಿಸೈನ್ಗೆ ಸಿಕ್ಸ್ ಹಂಡ್ರೆಡ್ ಟು ಸಿಕ್ಸ್ ಫಿಫ್ಟಿವರೆಗೆ ಚಾರ್ಜ್ನ ಮಾಡ್ಬೋದು. ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನೋಡಿಕೊಂಡು ಚಾರ್ಜ್ನ ಮಾಡಿ. ಡಿಸೈನ್ ಫಸ್ಟು, ಡಿಸೈನ್ ಸೆಕೆಂಡು, ಇದರಲ್ಲಿ ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ನಿಮಗೆ ಟೂ ಚೈನ್ ಗ್ಯಾಪ್ ಏನಾದರೂ ಟೈಟ್ ಅನಿಸಿದ್ರೆ ಕುಚ್ಚಿಗೆ ಫೋರ್ ಚೈನ್ ಕೂಡ ನೀವಿಲ್ಲಿ ಹಾಕ್ಕೊಬೋದು. Thank you for watching friends. Thank you.